ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ತುಂಬ ದಿನಗಳ ನಂತರ ನಾನು ನಿಮ್ಮೊಂದಿಗೆ ಬಂದಿದ್ದೀನಿ. ಕಾರಣಾಂತರಗಳಿಂದ ತುಂಬ ತಿಂಗಳಿಂದ ನಾನು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಮತ್ತೊಂದು ಒಂದೊಳ್ಳೆ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಗಣೇಶನ ಹಬ್ಬ ಮುಗ್ದು ವಾರಗಳೇ ಕಳೆದಿದ್ರು ಈ ರಸ್ತೆಗಳಲ್ಲಿ ಮಾತ್ರ ಗಣಪತಿ ಹಬ್ಬದ ಸಂಭ್ರಮ ಇನ್ನೂ ಮುಗ್ದಿಲ್ಲ. ಹೀಗೆ ಒಂದಿನ ರಸ್ತೆನಲ್ಲಿ ಬರಬೇಕಾದ್ರೆ ದಟ್ಕಳ್ಳಿ ಥರ್ಡ್ ಸ್ಟೇಜಲ್ಲಿ ಒಂದು ಕಂಪ್ನಿಯವರು ಗಣೇಶ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಇಲ್ಲಿ ಸಂಭ್ರಮ ಬರೀ ಕಂಪ್ನಿ ಎಂಪ್ಲಾಯೀಸ್ಗಷ್ಟೇ ಮೀಸಲಾಗಿರಲಿಲ್ಲ, ಬದಲಿಗೆ ಇಲ್ಲಿ ಪಬ್ಲಿಕ್ಕಿಗೂ ಕೂಡ ಅಲೋ ಇತ್ತು. ಅಷ್ಟೇ ಅಲ್ಲ, ಇಲ್ಲಿ ಕಾಂಪಿಟೇಷನ್ಗಳು ಕೂಡ ಏರ್ಪಾಡು ಮಾಡಿದ್ರು. ಇಲ್ಲಿ ಯಾವ ರೀತಿ ಗಣೇಶನ ಕೂರಿಸಿದ್ದಾರೆ, ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿಯಿಂದ ಒಳಗಡೆ ಹೋದ್ವಿ. ಈ ವರ್ಷ ಅಂತೂ ನಮ್ಮ ಮೈಸೂರಲ್ಲಿ ಯಾವುದೇ ರಸ್ತೆನಲ್ಲಿ ನೋಡಿ ದೊಡ್ಡ ದೊಡ್ಡ ಗಣೇಶಗಳನ್ನೇ ಕೂರಿಸಿದ್ದಾರೆ. ನೋಡಿ, ಇಲ್ಲಿ ಒಳಗಡೆ ಬಂದು ಈ ಗಣೇಶನ್ನ, ಈ ಡೆಕೋರೇಷನ್ನ ನೋಡಿದಾಗ ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ ಅಂತ ಅನಿಸ್ತು. ಯಾಕಂದರೆ ಈ ಡೆಕೋರೇಷನ್ ಎಷ್ಟು ಡೀಸೆಂಟಾಗಿ, ಒಂಥರ ಕಲರ್ ಕೂಡ ಅಷ್ಟೇ ತುಂಬ ಡೀಸೆಂಟಾಗಿ ಪ್ಲೆಸೆಂಟಾಗಿ ಇತ್ತು. ಗಣೇಶ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗಾಗಿ ನನಗೆ ಇಲ್ಲಿ ತುಂಬಾ ಖುಷಿ ಆಯಿತು. ನೋಡಿ, ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಅನ್ಸತ್ತಲ್ವಾ ಈ ಡೆಕೋರೇಷನ್ಸ್ ಎಲ್ಲ, ಖುಷಿ ಆಗತ್ತಲ್ವಾ ನಿಮಗೂ ಕೂಡ ನೋಡ್ತಾ ಇದ್ರೆ. ಬನ್ನಿ, ಇಲ್ಲಿ ಇನ್ನೂ ಏನೆಲ್ಲ ಮಾಡಿದ್ದಾರೆ ಅಂತ ನೋಡೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಮಣ್ಣಿನ ಗಣೇಶಗಳು, ಇದನ್ನೆಲ್ಲ ಈ ಕಂಪ್ನಿ ಎಂಪ್ಲಾಯೀಸನ್ನೇ ಮಾಡಿರೋದಂತೆ. ಇದಕ್ಕೆ ಪ್ರೈಸಸ್ ಕೂಡ ಇದೆಯಂತೆ. ಆದರೆ ಈ ಪ್ರೈಸಸ್ ಹೇಗೆ ಅವರು ಡಿಸೈಡ್ ಮಾಡ್ತಾರೆ ಗೊತ್ತಾ? ಇದಕ್ಕೆ ಕಂಪ್ನಿ ಓನರ್ ಆಗಲಿ ಅಥವಾ ಆಫೀಸರ್ಸ್ ಆಗಲಿ ಯಾರೂ ಇದನ್ನು ಜಡ್ಜ್ ಮಾಡಲ್ವಂತೆ. ಇಲ್ಲಿಗೆ ನೋಡೋಕೆ ಬರ್ತಾರಲ್ಲ ಪಬ್ಲಿಕ್ಸ್, ಅವರೇನೆ ಇಲ್ಲಿ ಚೀಟಿ ಬರೆದು ಅವ್ರದ್ದು ಏನು ಅವ್ರಿಗೆ ಯಾವ್ದು ಇಷ್ಟ ಆಗಿದೆ ಅದನ್ನು ಬರೆದು ಒಂದು ಡಬ್ಬ ಇಟ್ಟಿರ್ತಾರೆ, ಅದರೊಳಗಡೆ ಹಾಕ್ಬಿಟ್ಟು ಹೋಗೋದಂತೆ. ಅಲ್ಲಿ ಯಾರ್ದು ಮೆಜಾರಿಟಿಯಾಗಿ ಚೆನ್ನಾಗಿ ಬಂದಿದೆ ಅಂತ ಓಟ್ ಜಾಸ್ತಿ ಬರುತ್ತಲ್ವಾ ಅಂಥವ್ರಿಗೆ ಪ್ರೈಸಸ್ ಕೊಡ್ತಾರಂತೆ. ಚೆನ್ನಾಗಿದೆ ಅಲ್ವಾ ಇವ್ರದ್ದು ಡಿಸಿಷನ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರಂಗೋಲಿಗಳನ್ನ ಕೂಡ ಈ ಕಂಪ್ನಿ ಎಂಪ್ಲಾಯೀಸನ್ನೇ ಬಿಟ್ಟಿರೋದಂತೆ. ಇದನ್ನ ಹೂವಿಂದ ಬಣ್ಣದಿಂದ ಮಾಡಿದ್ದಾರೆ. ಇದನ್ನು ಕೂಡ ಪ್ರೈಸಸ್ ಅನೌನ್ಸ್ ಮಾಡ್ತಾರಂತೆ. ಯಾರು ಚೆನ್ನಾಗಿ ಬಿಟ್ಟಿದ್ದಾರೆ ಅವ್ರಿಗೆ ಪ್ರೈಸಸ್ ಕೊಡ್ತಾರೆ. ಇವುಗಳಿಗೂ ಕೂಡ ನೋಡಕ್ ಬಂದಿರ್ತೀವಲ್ಲ ಪಬ್ಲಿಕ್ಸು, ಅವರು ಚೀಟಿ ಬರೆದು ಯಾವ್ದು ಚೆನ್ನಾಗಿದೆ ಅಂತ ಹಾಕ್ಬೇಕಂತೆ ಡಬ್ಬಕ್ಕೆ. ಬನ್ನಿ ನೋಡೋಣ ಎಲ್ಲ ರಂಗೋಲಿ ಎಷ್ಟು ಚೆನ್ನಾಗಿದೆ. ಸಾಧ್ಯವಾದರೆ ನಿಮಗೆ ಯಾವ್ದು ಇಷ್ಟ ಆಗಿದೆ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ.
ದಯವಿಟ್ಟು ಮಧ್ಯದಲ್ಲಿ ಓಡಾಡ್ಬೇಕಾದ್ರೆ ಸ್ವಲ್ಪ rangoli ನೋಡ್ಕೊಂಡು ಓಡಾಡಿ.
ನೋಡಿ, ನಾನು ಕೂಡ ನನಗಿಷ್ಟವಾದದನ್ನು ಹೆಸರು ಬರೆದು ಈ ಸ್ಲಿಪ್ನಲ್ಲಿ ಬರೆದು ಡಬ್ಬಕ್ಕೆ ಹಾಕ್ಬಿಟ್ಟು ಬಂದಿದ್ದೀನಿ. ನೋಡಿ, ಇದೇ ಡಬ್ಬಕ್ಕೆ ನಮಗೆ ಇಷ್ಟವಾದದನ್ನು ಬರೆದು ಸ್ಲಿಪ್ಪನ್ನು ಹಾಕಬೇಕಾಗತ್ತೆ. ಯಾವ ಕಂಪ್ನಿನಲ್ಲಿ ಹೇಳಿ ಈ ಥರ ಪಬ್ಲಿಕ್ಗೆ ಅಲೋ ಮಾಡ್ತಾರೆ ಒಳಗಡೆಗೆ, ಅಥವಾ ಅವ್ರದ್ದು ಏನೇ ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ ಅದಕ್ಕೆ ಯಾರು ಪಬ್ಲಿಕ್ನ ಇನ್ವಾಲ್ವ್ ಮಾಡ್ಕೋತಾರೆ? ಇಲ್ಲ ಅಲ್ವಾ? ಬಟ್ ಈ ಕಂಪ್ನಿನಲ್ಲಿ ಪಬ್ಲಿಕ್ಕನ್ನು ಅಲೋ ಮಾಡಿದ್ರು, ಅದನ್ನು ನಾವು ನೋಡಿ ಖುಷಿ ಪಡೋದಕ್ಕೂ ನಮ್ಮನ್ನು ಒಳಗಡೆ ಅಲೋ ಮಾಡಿದಾರಲ್ಲ, ಅದಕ್ಕೆ ನಾವು ತುಂಬ ಖುಷಿ ಪಡಬೇಕಾದದ್ದೆ. ಬನ್ನಿ, ಈ ಕಂಪ್ನಿ ಎಂಪ್ಲಾಯೀಸು ಏನು ಹೇಳ್ತಾರೆ ಅಂತ ಕೇಳೋಣ. ನೀವು ಸರ್?
ವಿಜಯ್ ಕುಮಾರ್,
ಹೇಮಂತ್ ಕುಮಾರ್ ಎನ್.
ವಿನಯ್ ಆನಂದ್.
ಬ್ಲ್ಯಾಂಕಾ ಸ್ಟೀಲ್ ಕನ್ಸ್ಟ್ರಕ್ಷನಿಂದ ಆರ್ಗನೈಸ್ ಮಾಡಿರೋದು. ಇದು ರಿಲಯನ್ಸ್ ಮಾರ್ಟ್ ಮೇಲಿದೆ ಬಿಲ್ಡಿಂಗ್ಸು. ಸ್ಮಾಲ್ ಆಗಿ ಮಾಡ್ತಿದ್ದೋ ಪ್ರತಿ ವರ್ಷ. ಹೋದ ವರ್ಷದಿಂದ ಗ್ರ್ಯಾಂಡಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೋದ ವರ್ಷ ಪಕ್ಕ ಮಾಡಿದ್ವಿ, ಈಗ ಇಲ್ಲಿ ಮಾಡ್ತಾ ಇದ್ವಿ. ಇದನ್ನೆಲ್ಲ Blanco Steel Detailing Construction Private Limited ವಹಿಸ್ಕೊಂಡಿದೆ. Organisation ಏನಿದೆ ಕಂಪ್ಲೀಟ್ ಅವರೇ ಮಾಡಿದ್ದಾರೆ. ಎಂಪ್ಲಾಯೀಸ್ದು ಜಸ್ಟ್ ಓಡಾಡ್ಕೊಂಡು ಇಲ್ಲಿ ಎಂಜಾಯ್ ಮಾಡೋದಷ್ಟೇ ಎಂಪ್ಲಾಯೀಸ್ ಕೆಲಸ. ಇನ್ನೆಲ್ಲನೂ Blanco Steel Detailing Construction Private Limited ವಹಿಸ್ಕೊಂಡಿದೆ. Next ಬಂದು ಇದೆಲ್ಲ ಡೆಕೋರೇಷನ್ ಎಲ್ಲ ಅವರೇ ಮಾಡಿಸಿದ್ದಾರೆ. ನೆಕ್ಸ್ಟ್ ಅಲ್ಲಿ ನಮ್ಮ ಎಂಪ್ಲಾಯೀಸ್ ಮಾಡಿರುವಂಥ ಗಣೇಶ ಮೂರ್ತಿಗಳು ಮತ್ತು ಇವತ್ತು rangoli ಕಾಂಪಿಟೇಷನ್. ಈಗ ಎಂಪ್ಲಾಯೀಸ್ಗಳು ಮಾಡಿರೋದ್ರಿಂದ ಎಂಪ್ಲಾಯೀಸೇ ಮಾಡಿದ್ರೆ ಅದು ತಾರತಮ್ಯ ಬರುತ್ತೆ ಅಂತ ಈಗ ಏನು ಔಟರ್ಸ್ ಬರ್ತಾರೆ ಅವ್ರ ಕಡೆಯಿಂದ ಬೆಸ್ಟ್ ಯಾವುದಿದೆ ಅಂತ ಅವ್ರಿಗೆ ವೋಟಿಂಗ್ ಪೋಲ್ ಥರ ನಡೀತಾ ಇದೆ. ಈಗ ಏನು ನೀವು ನೋಡ್ತಾ ಇದ್ದೀರಾ ಅದೆಲ್ಲ ಜಸ್ಟ್ ವೋಟಿಂಗ್ ಪೋಲ್ ಥರ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಯಾವುದಕ್ಕೆ ಹೈಯೆಸ್ಟ್ ಟಾಪ್ 5 ಅಥವಾ ಟಾಪ್ 10 ಯಾವ್ದು ಬಂದಿರುತ್ತೆ ಅದಕ್ಕೆ ನಾವು ಪ್ರೈಸ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಈಗ ಏನಾಗುತ್ತೆ, ಎಂಪ್ಲಾಯೀಸ್ ಮಾಡಿರೋದ್ರಿಂದ ಎಂಪ್ಲಾಯೀಸ್ ಮಾಡಿದ್ರೆ ನಾವೇ ಯಾರಿಗೆ ಬೇಕು ಅವ್ರಿಗೆ ಓಟ್ ಹಾಕೋದಾಗಿರ್ಬೋದು. ಏನು ಔಟರ್ಸ್ ಬರ್ತಾ ಇದ್ದಾರೆ ನಿನ್ನೆಯಿಂದ ಮತ್ತೆ ಮೊನ್ನೆ ಇವತ್ತೆಲ್ಲ ಏನು ಔಟರ್ಸ್ ಬಂದಿದ್ದಾರೆ ಅವರನ್ನೇ ಇದಕ್ಕೆಲ್ಲ ಜಡ್ಜಸ್ ಥರ.
ಅದಕ್ಕೆಲ್ಲ ಪ್ರೈಸ್ ಅನೌನ್ಸ್ ಮಾಡಾಯ್ತಾ ಸರ್?
ಇಲ್ಲ, ಪ್ರೈಸ್ ಎಲ್ಲ ಏನಿರುತ್ತೆ ಅಂದ್ರೆ ಜನ ಈಗ ಏನ್ ಹೇಳಿದ್ದಾರೆ ಅದನ್ನ ಸೀಕ್ರೆಟ್ ಕಮಿಟಿಗಳಿದೆ, ಕಮಿಟಿಗಳ ತರ ಇದೆ.
ಗಣೇಶಗಳು ತುಂಬಾ ಚೆನ್ನಾಗಿತ್ತು.
ಅವರು ಈಗ ಆಲ್ರೆಡಿ ಅದನ್ನ ಗೊತ್ತಿದೆ ಅವ್ರಿಗೆ ಮಾತ್ರ. ಬಟ್ ಈಗ ಎಂಪ್ಲಾಯೀಸ್ಗೆ ಯಾರಿಗೂ ಯಾರು ಬಂದಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದನ್ನೆಲ್ಲ ನಾಳೆ ಅನೌನ್ಸ್ ಮಾಡ್ತೀವಿ ಪ್ರೈಸ್.
ಓಕೆ ಓಕೆ.
ವಿಸರ್ಜನೆ ದಿನ ಅದನ್ನೆಲ್ಲ ಅನೌನ್ಸ್ ನಾಳೆ.
ಯಾವತ್ತು ವಿಸರ್ಜನೆ? ನಾಳೆ ವಿಸರ್ಜನೆ ಆಗ್ತಾ ಇದೆಯಾ? ನೀವೆಲ್ಲ ಇಲ್ಲಿ ವರ್ಕ್ ಮಾಡ್ತೀರಾ?
ಹಾ ಹೌದು, ನಾವೆಲ್ಲ ಇಲ್ಲೇ ವರ್ಕ್ ಮಾಡ್ತಾ ಇರೋದು.
ನಾವೆಲ್ಲ ಇಲ್ಲೇ
ಖುಷಿ ಅನ್ಸತ್ತಲ್ವಾ ಈ ತರ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ, ಫುಲ್ ಖುಷಿ ಆಗತ್ತಲ್ಲ. ನೋಡಿ ಎಂತ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ.
ಒಂಥರ ಈ ಥರದ ಕಡೆ ನಾವು ಕೆಲಸ ಮಾಡಬೇಕು ಅಂದ್ರೆ ತುಂಬಾ ಖುಷಿ ಅನ್ಸುತ್ತೆ.
ಖುಷಿ ಆಗುತ್ತೆ.
ನೀವೆಲ್ಲ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವೆಲ್ಲ
3-4 ಇಯರ್ಸ್. ಎಲ್ಲ ಮೈಸೂರವರೇನಾ?
ಇಲ್ಲ, ಮಂಡ್ಯ, Mysuru.
Mandya, Mysore. Okay okay.
ಕೇರಳದಿಂದ ಇದ್ದಾರೆ, ತಮಿಳ್ನಾಡು, ಕೇರಳ, ಆಂಧ್ರ.
ಅಲ್ಲಿಂದನೂ ಬಂದಿಯಾರಾ? ಎಲ್ಲ ಎನ್ವೈರ್ಮೆಂಟ್ ತುಂಬಾ ಚೆನ್ನಾಗಿದೆ ಅನ್ಸತ್ತೆ.
ಎನ್ವೈರ್ನ್ಮೆಂಟ್ ಎಲ್ಲ ಚೆನ್ನಾಗಿದೆ.
ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಅದು ಚೆನ್ನಾಗೇ ನೋಡ್ಕೋತಾರೆ ಅಂತಾನೆ ಅನ್ಸತ್ತೆ.
ಅಂತಲ್ಲ, ಎಲ್ಲ ಹಬ್ಬಗಳನ್ನು ಅಲ್ಲಿ ಆಚರಿಸ್ತಾರೆ, ಎಲ್ಲ ಗ್ರ್ಯಾಂಡ್.
ಹಾ ಹಾ. ಓ, ಎಲ್ಲ ಹಬ್ಬನೂ ಆಚರಿಸ್ತಾರಾ?
ಎಲ್ಲ ಬಟ್ ಆದ್ರೆ ನಮಗೆ ಗಣೇಶ ಪ್ರತಿ ವರ್ಷ ಗಣೇಶ ಮಾತ್ರ ಗ್ರ್ಯಾಂಡ್ ಆಗಿರುತ್ತೆ.
ದೀಪಾವಳಿ? ಹೌದಾ? ಹ್ಮ್ ಹ್ಮ್. ಇದು ಆಷಾಢ ಮಾಸದಲ್ಲೂ ಚಾಮುಂಡೇಶ್ವರಿ ಪೂಜೆನೂ ನಡೆಯುತ್ತೆ, ಅದನ್ನು ಮಾಡ್ತಾರಾ?
ಅದು ಆಫೀಸ್ ಒಳಗಡೆ ನಡೆಯುತ್ತೆ. ಎಲ್ಲ ನಡೆಯುತ್ತೆ, ಯಾವ್ಯಾವ ಹಬ್ಬ ಇದೆ ಎಲ್ಲ ನಡೆಯುತ್ತೆ.
ಹಾ.
ಗಣೇಶ ಮಾತ್ರ ಗ್ರ್ಯಾಂಡ್ ಆಗಿ ನಡೆಯುತ್ತೆ.
ಅಂದ್ರೆ ಎಲ್ಲರಿಗೂ ಗಣೇಶ ಅಂದ್ರೆ ಇಷ್ಟ ಅಲ್ವಾ, ಹಾಗಾಗಿ ಅದು ಜೋರಾಗಿ ನಡೆದೇ ನಡೆಯುತ್ತೆ.
ಗಣೇಶ ಮಾತ್ರ ಗ್ರ್ಯಾಂಡ್ ಆಗಿರುತ್ತೆ ಪ್ರತಿ ವರ್ಷ.
ಅದೇ. ಓಕೆ, thank you. ನನಗೋಸ್ಕರ ಇಷ್ಟೆಲ್ಲ ಮಾತಾಡಿದ್ದೀರಾ, ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳು. Thank you. ನಿಮ್ಮ ಹೆಸರು ಹೇಳಿ.
ಹೇಳೋಣ. ಹೇಮಂತ್.
ನಿಮ್ ಎಲ್ಲಿಂದ ಬಂದಿರ?
ದಾವಣಗೆರೆ.
ಓಕೆ,
ಹೇಮಂತ್, ಮಂಡ್ಯ.
ನಮ್ಮ ಹೆಸರು ವೀರೇಶ್ ಅಂತ, ನಮ್ಮದು ದಾವಣಗೆರೆ.
ದಾವಣಗೆರೆ.
ಶ್ರೀಧರ, ನಮ್ಮೂರು ಕನಕಪುರ.
ಯಾವೂರು ಸರ್?
ಕನಕಪುರ.
ಕನಕಪುರ.
ಸುನಿಲ್ ಅಂತ, ಕನಕಪುರ. ವಿಜಯನ್ ರಾಮ್, ಮಂಡ್ಯ.
ಓಕೆ, ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ಸಿಂಚನ.
ಸಿಂಚನ. ನೀವೇನು ಮಾಡ್ತಾ, ಏನಾಗಿದ್ದೀರಾ ಮ್ಯಾಮ್?
ಆಕ್ಚುಲಿ ನಾನು house wife ma'am.
House wife. ಅಂದರೆ ನಿಮ್ಮದೇ ಕಂಪ್ನಿನಾ ಇದು?
ಹೌದು, ಫೈವ್ ಮೆಂಬರ್ಸ್ ಫ್ರೆಂಡ್ಸ್ ಸ್ಟಾರ್ಟ್ ಮಾಡಿದ ಕಂಪ್ನಿ.
ಹಾಂ, ಹೌದಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಮ್ಯಾಮ್?
ಇದು 2018ರಲ್ಲಿ ಸ್ಟಾರ್ಟ್ ಆಗಿದ್ದು.
ಹಾಂ,
ಮೇ ಬಿ 7 ಇಯರ್ಸ್ ಆಯ್ತು.
ಹೌದಾ? ಇದೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ರಾ, ಮತ್ತೆ ನಿಮ್ಮ ಎಂಪ್ಲಾಯೀಸ್ ಎಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊಂತಾರೆ, ಚೆನ್ನಾಗಿ arrange ಮಾಡಿದ್ದಾರೆ.
This is for them only actually.
ಅದೇ ಅದೇ ಅದನ್ನೇ ಹೇಳ್ತಾ ಇದ್ರು, ತುಂಬ ಖುಷಿ ಕೊಡುತ್ತೆ ನಮ್ಗೆ ಈ ಥರ ಎಲ್ಲ ಮಾಡೋದು ಅಂತ ಹೇಳಿದ್ರು.
Yeah, ಹೌದು.
ಹಾಗಾಗಿ ನಿಮ್ಮ ಜೊತೆನೇ ಒಂದ್ಸತಿ ಮಾತಾಡಬೇಕು ಅಂತ ಹೇಳಿ ನಿಮ್ಮ ಜೊತೆನೂ ಮಾತಾಡಿ ಖುಷಿ ಪಡೋಣ.
ನಮ್ದೇನು ಕಾಂಟ್ರಿಬ್ಯೂಷನ್ ಇಲ್ಲ madam, this is all for employees ಅಷ್ಟೇ.
ಅದೇ ಅದೇ, ಅವ್ರ ಖುಷಿನೇ ನಮ್ಮ ಖುಷಿ ಅಂತ ಹೇಳ್ತೀರಾ?
Yeah,
Okay, thank you so much ಇಷ್ಟು ಹೇಳಿದ್ದಕ್ಕೆ.
okay ma'am, thank you.
ಸ್ವಲ್ಪ ನಿಮ್ಮ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋಣ ಅಂತ ಇದ್ದೀನಿ, ಅದನ್ನ ಇವರಿಂದ ತಿಳ್ಕೊಳ್ಳೋಣ ಅಂತ ಇದ್ದೀನಿ.
Okay, ಕೇಳಿ ಅವರನ್ನ, ಎಂಪ್ಲಾಯೀಸಿಗೆ ಗೊತ್ತಿರುತ್ತೆ ನಮ್ಗಿನ್ನೂ ಚೆನ್ನಾಗಿ.
ಅದೇ ಅದೇ, thank you ma'am.
Okay ma'am, thank you.
ಇದು ಕಂಪ್ನಿ ಬಂದು ಬ್ಲ್ಯಾಂಕು ಆಲ್ಮೋಸ್ಟ್ 8 ಇಯರ್ಸ್ ಕಂಪ್ಲೀಟ್ ಆಗಿದೆ.
ಹಾಂ ಹಾಂ.
ಸೊ ನಾವು ಕಂಪ್ನಿ ಬಂದು ನಾವು ವರ್ಕ್ ಮಾಡೋದೇನೆಂದರೆ steel detailing, structural steel detailing. ಮೇನಾಗಿ ನಾವು ವರ್ಕ್ ಮಾಡ್ತಾ ಇರೋದೆಲ್ಲ US jobs. So clients ಎಲ್ಲ ನಮಗೆ ಆನ್ US ಎಲ್ಲ ಇರ್ತಾರೆ. ಸೊ ನಮಗೆ ಅವರು ಜಾಬ್ ಕೊಡ್ತಾರೆ. ಸೊ ಸ್ಟ್ರಕ್ಚರಲ್ ಆರ್ಕಿಟೆಕ್ಟ್ ಡ್ರಾಯಿಂಗ್ ಬರುತ್ತೆ ನಮಗೆ. ಸೊ ನಾವು ಅದನ್ನು 3D ಮಾಡಲಲ್ಲಿ ಡಿಟೇಲಿಂಗ್ ಮಾಡ್ತೀವಿ ಕಂಪ್ಲೀಟ್.
ಆ ಡೀಟೇಲಿಂಗ್ ಮಾಡಿ ನಾವು ಅಪ್ರೂವಲ್ ಕಳಿಸ್ತೀವಿ. ಸೊ ಅಪ್ರೂವಲ್ಲು ಮತ್ತು ಅದನ್ನು UR ಎಲ್ಲ ರಿವ್ಯೂ ಮಾಡಿ ಆರ್ಕಿಟೆಕ್ಟ್ ರಿವ್ಯೂ ಮಾಡ್ತಾರೆ. ಸೊ ಅದು ರಿವ್ಯೂ ಮಾಡಿ ನಮಗೆ ನೆಕ್ಸ್ಟು ಪ್ರೊಡಕ್ಷನ್ IFC ಬರುತ್ತೆ. ಸೊ IFC production files ನಾವು ಎರೆಕ್ಷನು, ಶಾಪ್ ಡ್ರಾಯಿಂಗ್ ಎಲ್ಲ ಕ್ರಿಯೇಟ್ ಮಾಡಿಸಿ, ಸೊ ಅದನ್ನು ನಾವು ಪ್ರೊಡಕ್ಷನ್ ಫೈಲ್ಸ್ ಎಲ್ಲ ಮೇಲ್ ಮಾಡ್ತೀವಿ ಅವರಿಗೆ, ಕಸ್ಟಮರ್ಗೆ. ಸೊ ಮೇಯ್ನು ನಮಗೆ ಕಾಂಟ್ಯಾಕ್ಟ್ ಬಂದು ಫ್ಯಾಬ್ರಿಕೇಟರ್ ಇರ್ತಾರೆ. ಸೊ ಫ್ಯಾಬ್ರಿಕೇಟರ್ ಟು ನಮಗೂ ಏನೇ ಇದ್ರೂ ಡೈರೆಕ್ಟ್ ಅಂದರೆ ಮೇಲಲ್ಲಿ ಕನ್ವರ್ಸೇಷನ್ ಇರುತ್ತೆ ಅಷ್ಟೇ. ಸೊ ಅಲ್ಲಿ ಅವರು ಬಂದು ಫ್ಯಾಬ್ರಿಕೇಷನ್ ಮಾಡಿ ಅಲ್ಲಿ ಸೈಟಲ್ಲೆಲ್ಲ ಎರೆಕ್ಷನ್ ಮಾಡ್ಕೊಳ್ಳೋದೆಲ್ಲ ಫ್ಯಾಬ್ರಿಕೇಟರ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಇರುತ್ತೆ. ಮೇಯ್ನಾಗಿ ಬಂದು GC ಇರ್ತಾರೆ. ಸೊ GCಗೂ ನಮಗೂ ಕಾಂಟ್ಯಾಕ್ಟ್ ಇರಲ್ಲ, ಫ್ಯಾಬ್ರಿಕೇಟರ್ ಟು GC ಇರ್ತಾರೆ. ಸೊ ನಮ್ಮ ಬಂದು ಡೀಟೇಲಿಂಗ್ ಮಾಡ್ಕೊಳ್ಳೋದು. ಸೊ ಈ ಥರ ನಮ್ಮ ವರ್ಕ್ ಇದೆ.
ಓಕೆ, ಇದು ಪ್ಯೂರ್ಲಿ ಬಂದು ಫಾರಿನ್ ಕಂಪ್ನಿಗೆ.
ಕಂಪ್ನಿ ಬಂದು ಕಂಪ್ಲೀಟು ನಾವು ವರ್ಕ್ ಮಾಡ್ತಾ ಇರೋದೆಲ್ಲ US.
Okay okay.
So ಅಲ್ಲಿದೆ ನಾವು ಮಾಡ್ತಾ ಇರೋದು.
ಹ್ಞೂ ಹ್ಞೂ.
ಇಂಡಿಯಾದಲ್ಲಿ ಡೀಟೇಲಿಂಗ್ ಯಾರೂ ಸ್ಟಾರ್ಟ್ ಮಾಡಿಲ್ಲ. ಮಾಡಿದ್ರೆ ಅವ್ರು ಓನಾಗಿ ಮಾಡ್ಕೊಳ್ತಾರೆ, ಅವ್ರದ್ದೇನೆ ಇರುತ್ತೆ.
ಓಕೆ ಓಕೆ.
ಈಗ ಫಾರ್ ಎಕ್ಸಾಂಪಲ್ ಕೆಲವೊಂದು ಮೇನಾಗಿ ಜಿಂದಾಲಲ್ಲಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ, ಬಟ್ ನಮಗೂ ಐಡಿಯಾ ಇಲ್ಲ. ಜಿಂದಾಲಲ್ಲಿ ಅವರೇ ಫ್ಯಾಬ್ರಿಕೇಟ್ ಮಾಡ್ತಾರೆ ಇಂಡಿಯಾದಲ್ಲಿ ಅಂತ ಹೇಳಿದ್ದಾರೆ.
ಹ್ಞೂ.
ಅದು ನಮಗೂ ಅಷ್ಟೊಂದು ಐಡಿಯಾ ಇಲ್ಲ. ಆ ಥರ ಇರ್ತಾರೆ.
ಅಂದರೆ ನಿಮ್ಗೆ ಏನಾದ್ರು ಚಾನ್ಸ್ ಕೊಟ್ಟರೆ ಮಾಡಕ್ಕೆ ರೆಡಿ ಇದ್ದೀರಾ?
ನಮ್ಗೆ ಯಾವ ಜಾಬ್ ಬಂದ್ರೂ ಮಾಡ್ಕೊಡ್ತೀವಿ.
So thank you so much, ಇಷ್ಟು ಇನ್ಫಾರ್ಮೇಷನ್ ಕೊಟ್ರಿ. ಚೆನ್ನಾಗಾಗಲಿ, ಇನ್ನು ಮುಂದೆ ಮುಂದೆ ಒಳ್ಳೊಳ್ಳೆ ಪೋಸ್ಟ್ಗೆ ನೀವು ಹೋಗಲಿ ಅಂತ ಹಾರೈಸ್ತೀನಿ. Thank you.
Thank you.
Thank you.